ಹಾಯ್ ಹಲೋ ಎಲ್ರಿಗೂ ಈ ವಿಡಿಯೋಗೆ ಸ್ವಾಗತ. ಇವತ್ತೊಂದು ವಿಶೇಷ ಘಟನೆ ನೋಡಿ. ಈಗ ದಸರಾ ರಜೆಯಲ್ಲಿ ನಮ್ಮ ಮನೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನಿಮಗೆ ತೋರಿಸ್ತೇನೆ, ಬನ್ನಿ. ನೋಡಿ ಇಲ್ಲಿ ನಮ್ಮ ಮನೆಯಲ್ಲಿ ಈಗ ಅಡುಗೆ ತಯಾರಾಗ್ತಾ ಉಂಟು. ಯಾವ ರೀತಿ ಅಡುಗೆ ಅಂದರೆ ಇದು ಒಂಥರ ಡಿಫರೆಂಟ್ ಒಲೆ ನೋಡಿ. ಎರಡೇ ಕಲ್ಲು, ಆ ಕಡೆ ಒಂದು ಗ್ರೈಂಡರ್ ಇದ್ದು ಕಲ್ಲು, ಮತ್ತು ಸ್ವಲ್ಪ ಮಡಲು, ಸ್ವಲ್ಪ ಕಮ್ಯುನಿಸ್ಟ್ರದ್ದು ಕೋಲು, ಅದೇ ರೀತಿ ಕಾಕದ ಆ ಕಡೆ ಒಂದು ರಿಸಿಪ್ಟ್ ಏನೋ ಉಂಟು. ಮತ್ತು ಇಲ್ಲಿ ಬೆಂಕಿ ಪೆಟ್ಟಿಗೆ ಇಲ್ಲಿ ಬಿದ್ದುಕೊಂಡಿದೆ. ಒಂದು ಕೆತ್ತೆ, ಒಂದು ಮರದ ಎರಡು ಕೆತ್ತೆ ಕೂಡ ಉಂಟು. ಮತ್ತು ಇದೆಂಥದ ಸಣ್ಣದೊಂದು ಚೆಂಬುಂಟು, ಅದರಲ್ಲಿ ಎಂತ ಉಂಟು ನೋಡುವ. ಓ, ಎಣ್ಣೆ ಅಂತೆ, ಎಣ್ಣೆ. ಮತ್ತು ಇದರಲ್ಲಿ ನೆನೆಸಿಟ್ಟ ಅಕ್ಕಿ, ಮತ್ತು ಅರಶಿನ ಹುಡಿ, ಕೊತ್ತಂಬರಿ ಹುಡಿ, ಮತ್ತು ಮೆಣಸಿನ ಹುಡಿ, ಒಂದು ಚಿಟಿಕೆ ಉಪ್ಪು ಅಂತ ಹೇಳ್ತಾರಲ್ಲ, ಅದೇ ರೀತಿ ಒಂದು ಮುಚ್ಚಳದಲ್ಲಿ ಉಪ್ಪುಂಟು. ಅಷ್ಟು ಉಪ್ಪು ಹಾಕಿದರೆ ಇಷ್ಟು ಐಟಮ್ಗೆ ಏನಾಗ್ತದೆ ಅಂತ ನೀವೇ ಹೇಳಿ ಕಮೆಂಟ್ ಮೂಲಕ. ಅದೇ ರೀತಿ ಒಲೆಯಲ್ಲಿ ಪಾತ್ರೆ ಇಟ್ಟಾಯಿತು. ಇದು ಯಾವ ಪಾತ್ರೆ ಗೊತ್ತುಂಟಾ? ನಿಮ್ಮದು ಹಾಟ್ ಬಾಕ್ಸ್ ಉಂಟಲ್ಲ, ಹಾಟ್ ಬಾಕ್ಸನ್ನು ತೆಗೆದು, ಅದು ಪ್ಲಾಸ್ಟಿಕ್ ಇರ್ತದಲ್ಲ, ಅದರದ್ದು ಮೇಲಿದ್ದು ಸ್ಪಂಜ್ ಎಲ್ಲ, ಅದನ್ನು ತೆಗೆದು ಅದರ ಅದರ ಒಳಗಿರುವ ಸ್ಟೀಲ್ ಸ್ಟೀಲ್ ಇದು. ಇದರಲ್ಲಿ ಅಡುಗೆ ಆಗುವುದು ಡೌಟು, ಕೊನೆಗೆ ನೋಡುವ ಏನೆಲ್ಲ ಮಾಡ್ತಾರಂತ. ನೋಡಿ ಈಗ ನಮ್ಮ ಅಡುಗೆಯವರು ಎಣ್ಣೆ ಹಾಕಿದ್ರು ನೋಡಿ, ಎಣ್ಣೆ ಹಾಕ್ತಾ ಇದ್ದಾರೆ. ಟೋಟ್ಲಾಗಿ ಲೆಕ್ಕ ಮಾಡಿದ್ರೆ ಒಂದು ಎರಡು ಚಮಚ ಎಣ್ಣೆ ಇರಬಹುದು ನೋಡಿ. ಓ, ಎಣ್ಣೆ ಕುದಿ ಇದಾಗ್ತಾ ಉಂಟು. ಹಾಂ, ನಮ್ಮ ಅಡುಗೆ ಮಾಡುವ ಜನ ಎಷ್ಟಿದ್ದಾರೆ ನೋಡಿ. ಒಬ್ಬ ಇವ, ಒಬ್ಬ ಇವ ಎಲ್ಲ ಓಡಿ ಆಯ್ತು. ಮತ್ತೆ ಇದು ಸಣ್ಣದೊಂದು ಬಿಟ್ಟೆ. ಅದೇ ರೀತಿ ಇನ್ನೆಲ್ಲ ಓಡ್ತಾರೆ, ಏನು ಮಾಡಲಿಕ್ಕೆ ಆಗೋದಿಲ್ಲ ನೋಡಿ. ಇವ ನಮ್ಮ ಮನೋಜ, ಇದು ನನ್ನ ಮಗ ಸೈದ್, ಮತ್ತೆ ಇದೊಂದು ಸಣ್ಣದುಂಟು ನನ್ನ ತಮ್ಮನ ಮಗು ಫಾತಿಮಾ. ಫಾತಿಮಾ ಹಾಂ ನೋಡಿ ಎಲ್ಲ ಅಡುಗೆ ಮಾಡೋದು ಈಗ. ಮತ್ತೆ ಇವನಿದ್ದಾನೆ, ಅವನು ನಿಲ್ಲುವುದಿಲ್ಲ, ಅವನಿಗೆ ಫ್ರೆಂಡ್ಸ್ ಮಾರ್ ತಮಾಷೆ ಮಾಡ್ತಾರಂತ ಟೆನ್ಷನ್ ಆಗ್ತಾ ಉಂಟು ಈಗ. ಈಗಾಗಲೇ ನೋಡಿ ಅಡುಗೆ ರೆಡಿ ಆಯಿತು. ಅಲ್ಲ ಅಡುಗೆ ಅಲ್ಲ, ನೀರಲ್ಲಿ ಟೊಮೆಟೆ, ಶುಂಠಿ ಮತ್ತು ಮೆಣಸು ಎಲ್ಲ ಫ್ರೈ ಮಾಡ್ತಾ ಇದ್ದಾರೆ ಒಟ್ಟಿಗೆ. ಎಂಥ ಸಂಕಭಾಸನ ಮಾಡ್ತಾರಂತ ಮತ್ತೆ ನೋಡುವ. ಇವ ನಮ್ಮ ಅಡುಗೆ ಭಟ್ಟ ಓಡಿ ಆಯಿತು ಆಯಿತು ಅವ್ರದ್ದು. ಅದಕ್ಕೆ ಇದೆಂತ ಇದಾಕ್ಲಿಲ್ಲ ಅಂತೆ, ಬೇವು ಸೊಪ್ಪು ಎಂತ ಕರಿ ಸೊಪ್ಪು ಅದು ಹಾಕ್ಲಿಲ್ಲ ಅಂತೆ ಇನ್ನು ಕೂಡ. ಅದಕ್ಕೆ ಅದು ತರಲಿಕ್ಕೆ ಹೋದರು ವಾಪಸ್. ಕೆಳಗೆ ಹಾಕಿದ್ರು, ಬೆಂಕಿ ಆಗ್ತಾ ಇಲ್ವಂತೆ. ನೋಡಿ ಯಾವ ರೀತಿ ಎಲ್ಲ ಬೆಂಕಿ ಮಾಡ್ತಾ ಇದ್ದಾರಂತ ನೋಡಿ. ಬೆಂಕಿ ದಗ್ಗ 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 ಅಂತ ಉರಿತಾ ಉಂಟು. ಇದು ಇದರಲ್ಲಿ ಕಾಯಿ ಮೆಣಸು ಮಾತ್ರ ಅಲ್ಲ ಆಯ್ತಾ, ಸ್ವಲ್ಪ ಬೆಂಡೆ ಕೂಡ ಹಾಕಿದ್ದಾರಂತೆ ನೋಡಿ. ಈಗ ಬೇಸೊಪ್ಪು ಹಾಕಿದ್ರು.
ಇನ್ನು ಈಗ ನೆಕ್ಸ್ಟ್ ಐಟಮ್ ನಮ್ಮದು. ಹಾಂ, ಎಂತಾಯ್ತು ಎಂತಾಯ್ತಾ?
ಬೆಂಕಿ.
ಬೆಂಕಿ ಹೋಯ್ತಾ? ಹಾಂ, ಈ ರೀತಿ ಅಡುಗೆ ಮಾಡೋದು ನಿಮ್ಮ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿರಬಹುದು.
ಬಿಡು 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 ಬಿಡು.
ಯಾವ ನಮ್ಮ ಈ ತಮಿಳ್ನ cooking ವ್ಲಾಗಲ್ಲಿ ಕೂಡ ಈ ರೀತಿ ಇರಲಿಕ್ಕಿಲ್ಲ ಅಡುಗೆ. ಒಮ್ಮೆ ತೆಗಿತಾರೆ, ಮತ್ತೊಮ್ಮೆ ಹಾಕ್ತಾರೆ. ಈಗ ನೀರು ಹಾಕುವುದು, ನೀರು ಹಾಕುವ ಕಾರ್ಯಕ್ರಮ.
ಚೂರು ಹಾಕು, ಚೂರು ಹಾಕು. ಸಾಕು ಸಾಕು ಸಾಕು.
ಹಾಂ
ಮಸಾಲ ಹಾಕ, ಎಲ್ಲ ಎಲ್ಲ ಹಾಕಿ ಬಿಡ ಚೆಟ್ಟು ಸಾಯಿ.
ನೋಡಿ, ಹಾಂ, ಇದು ನಮ್ಮ ಪಲಾವ್ ಸ್ಪೆಷಲಿಸ್ಟ್ ಅಂತ ಇವರು ಮಾಡುವುದು ಪಲಾವ್ ಅಂತೆ, ನನಗೆ ಈಗ ಗೊತ್ತಾದದ್ದು.
ಉಪ್ಪು ಹಾಕು ಸ್ವಲ್ಪ.
ಹ್ಞೂ, ಮತ್ತೆ ಒಬ್ಬ ಮಾತ್ರ ಮಾಡುದು, ಮತ್ತೆಲ್ಲ ನೋಡುವುದು ನೋಡಿ.
ಶಿವ ಬಾರ.
ಹ್ಞೂ
ನೀರಾಕು.
ಹ್ಞೂ ಮಕ್ಕಳ ಅಡುಗೆ.
ಇಲ್ಲ, ಹಾಕು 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 ಹಾಕು. ಅಯ್ಯಯ್ಯ, ಪಲಾವು ಹಾಕ, ಎಲ್ಲ ಹಾಕು.
ರಜೆಯಲ್ಲಿ ಹೊಸ ಹೊಸ ಪ್ರತಿಭೆಗಳೆಲ್ಲ ಬರ್ತದೆ, ಹೊಸ ಹೊಸ ರೆಸಿಪಿ ಕೂಡ ಬರ್ತಾ ಉಂಟು ನೋಡಿ ಇಲ್ಲಿ. ಆಯಿತು, ನೀರು ಹಾಕಿದ್ರು.
ಪಲಾವಿಗೆ ಹಾಕುದು.
ಇದು ವಿಶೇಷ ಏನಂದ್ರೆ ಬೆಂಕಿ ಆಗ್ತಾ ಇಲ್ಲ ಆಯ್ತಾ, ಕೇವಲ ಹೊಗೆ ಮಾತ್ರ ಹೋಗುದು. ಮತ್ತೆ ಇದು ಈಗ ಕುದಿಬೇಕಂತ ಇವರಿಗೆ. ನೋಡುವ ಏನೆಲ್ಲ ಮಾಡ್ತಾರಂತ. ನೋಡಿ, ಹೊಗೆ ಇಲ್ಲಿ ಮಾತ್ರ ಅಲ್ಲ, ನಮ್ಮ ಊರಲ್ಲೇ ಇಡೀ ಹೊಗೆ ತುಂಬಿಕೊಂಡಿದೆ ಈಗ. ಆ ರೀತಿ ಹೊಗೆ ಬರ್ತಾ ಉಂಟು. ಕುದಿಯುವ ಲಕ್ಷಣ ಕಾಣ್ತಾನೆ ಇಲ್ಲ. ನನಗೆ ಕೂಡ ಹೊಗೆ ತಡೆದುಕೊಳ್ಳಿಕ್ಕೆ ಆಗುದಿಲ್ಲ ನೋಡಿ.
ಒಬ್ಬನಿಗೆ ಬರಲ್ಲ.
ಹಾಗೂ ಈಗೂ ಹೇಗೋ ಒಂದು ಬೆಂಕಿ ಮಾಡಿದ್ರು, ಅದರಲ್ಲಿ ಸ್ವಲ್ಪ ಈ ತೆಂಗಿನ ಗರಿ ಮತ್ತೆ ಕಮ್ಯುನಿಸ್ಟ್ರು ಕೋಲು, ಹ್ಞೂ ಸ್ವಲ್ಪ ಉಪ್ಪು ಉಪ್ಪು ಹಾಕಿದ್ರು.
ಚೂರು ಚೂರು ಏಯ್ ಸಾಕು ಸಾಕು ಸಾಕು.
ಇದು ಯಾರು ತಿಂತಾರಂತ ಗೊತ್ತಿಲ್ಲ ನಮಗೆ ಇನ್ನು.
ಅವಳು
ಹ್ಞೂ ಉಪ್ಪೆಲ್ಲ ಹಾಕಿದ್ರು
ಸ್ವಲ್ಪ ಇಟ್ಕೊಳ್ಳ. ಬೆಂಕಿ ಆಗುತ್ತಾ? ಇಷ್ಟು ಖಾಲಿಯಾ? ನಾವು ಇದು ತಗೊಂಬರೋಣ, ಕಟ್ಟಿಗೆ ತಗೊಂಬರೋಣ.
ನೋಡಿ. ಹಾಂ, ಅದಕ್ಕೆ ಮುಚ್ಚಳ ತಂದರು ಮತ್ತೆ ವಾಪಸ್ ಮುಚ್ಚಳ.
ಮೇಲೆ ಇಡು, ಮೇಲೆ ಇಡ.
ಅದು ನೀರು ಕುದಿಯುವುದಿಲ್ಲಂತೆ, ನನಗೆ ಕೂಡ ಗೊತ್ತಿಲ್ಲ, ಇವರಿಗೆ ಗೊತ್ತುಂಟು ಅದೆಲ್ಲ. ಮುಚ್ಚಳ ಹಾಕದಿದ್ರೆ ನೀರು ಕುದಿಯುವುದಿಲ್ಲಂತೆ. ನೋಡುವ ಏನು ನೀರು ಕುದೀತದ, ಅಕ್ಕಿ ಕುದೀತದ ಈಗೇನಂತ ನೋಡಬೇಕು. ಮತ್ತು ಇದು ನೋಡಿ, ಅಕ್ಕಿ ನೋಡಿ, ಪೈಂಟಿನ ಡಬ್ಬಿಯಲ್ಲಿ ಅಕ್ಕಿ ಹಾಕಿದ್ದ ಹಾಕಿಟ್ಟಿದ್ದಾರೆ. ಅದೇ ರೀತಿ ಅಕ್ಕಿ ನೆನೆಸಿಟ್ಟದ್ದು ಮಾತ್ರ, ಇದು ತೊಲೆಲಿಕ್ಕಿಲ್ವಾ ಅಂತ ಇನ್ನು ಡೈರೆಕ್ಟ್ ಹಾಕುದೇ ಅಂತ ಗೊತ್ತಿಲ್ಲ, ತೊಲೆದಿದೆ ಅಂತೆ, ನೋಡುವ. ಹಾಂ ಸಾರಿ, ಅದು ಪೈಂಟಿನ ಡಬ್ಬಿ ಅಲ್ಲ ಅಂತೆ, ಮತ್ತು ಗುಲಾಬ್ ಜಾಮಿನ ಡಬ್ಬಿ ಅಂತೆ ಅದು. ಮತ್ತು ಎಣ್ಣೆ ನೋಡಿ, ಎಣ್ಣೆ ನಮ್ಮ ಆಹಾರ ಇಲಾಖೆಯವರು ಬಂದರೆ ಇವರನ್ನೆಲ್ಲ ಸೀಸ್ ಮಾಡಿ ಹೋಗ್ತಾರೆ, ಆ ರೀತಿ ಉಂಟು ಎಣ್ಣೆ ನೋಡಿ. ಫುಡ್ ಡಿಪಾರ್ಟ್ಮೆಂಟ್ ಬಂದರೆ ಇವರೆಲ್ಲ ಸೀಸೆ ಡೈರೆಕ್ಟ್. ಅಷ್ಟು ಕ್ಲೀನ್ ಉಂಟು ಎಣ್ಣೆ ನೋಡಿ, ಎಷ್ಟು ಕ್ಲಿಯರ್ ಉಂಟಂತ ನೀವು ನೋಡ್ತಾ ಇರ್ಬೋದು. ಹಾಂ, ಕಟ್ಟಿಗೆಲ್ಲ ತಂದರು ಮತ್ತೆ ವಾಪಸ್ಸು. ಇಲ್ಲಿ ನಮ್ಮ ಸುತ್ತಮುತ್ತ ಕಾಡೇ ಇರುವುದು, ಕಾಡಂದರೆ ಕಮ್ಯುನಿಸ್ಟ್ರು ಬಲ್ಲೆ ಆಯಿತಾ, ಅದರಿಂದನೇ ಕಟ್ಟಿಗೆ ಇವರಿಗೆ.
ಹಾಂ, ನೀನಾರು ಪಾಠ ಪಾಡು ಸೈದೆ ಹಂಗಲ್ಲ ಪಲಾವ್ ಅಮ್ಮ, ನೀನಾರು ಪಾಠ ಪಾಡು ನೋಕ ಕೊಡು ನೋಕು.
ಅಂದ ಚಂದದ ಮುದ್ದಿನ ಗಿಳಿಯೇ ಊರೆಲ್ಲ ಸುತ್ತಿ ಬರುವೆ ಮುಗಿ ಮುತ್ತ ತಂದೆಯಾಗಿಲಿಯೇ ಮುತ್ತನಗೆ ಆಗಿಲಿಯೇ.
ಹಾಂ ಫ್ರೆಂಡ್ಸ್, ನಾನು ಕಳೆದ ವರ್ಷ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲೂ ಕೂಡ ಇವನು ಇದೇ ಹಾಡು ಹಾಡಿದ್ದು.
ಅತ್ತನೆ
ಇವತ್ತಿಗೂ ಕೂಡ ಅದೇ ಹಾಡು ಹಾಡ್ತಾ ಇದ್ದೇನೆ, ಬೇರೆ ಯಾವ ಹಾಡು ಕೂಡ ಇವನಿಗೆ ಗೊತ್ತೇ ಇಲ್ಲ. ಈಗ ಬೇರೆ ಪಾಠ ಬಂದಲ್ಲ? ಹಾಂ ನೋಕ ಪಾಡು. ಹಾಂ ಪಾಡು, ಪಾಡ್ಲಾ?
ಅಂದ ಚಂದದ ಅದಲ್ಲ
ಹಾಂ ಪಾಡು ಬೇರೆ.
ನಾವು ಈ ಚಂದ್ರದ ಶತ್ರುಗಳೇ ಚಿಕ್ಕ ಪುಟ್ಟ ಮಕ್ಕಳ ಶಾಲೆಯಲ್ಲಿ ಶಾಲೆಗೆ ಹೋಗಿ ಕಲಿಸಿ ಪಾಠ ಜಾ ನಿನರಿಹಿನ ಬಾಲ ಪಿತ ವಿನಯನಗರ ಅಂಗನ ಮಾಡಿ ಚಿಕ್ಕ ಮಕ್ಕಳೇ ಅಮ್ಮನ ಅಪ್ಪನ ಮುದ್ದು ಮಕ್ಕಳೇ.
ಹಾಂ ಮಯ್ಯ ಮಯ್ಯ. ಹಾಂ ಮೈ ನೋಡಿ. ಹಾಂ ಕುದೀತಾ ಉಂಟು, ಕುದೀತಾ ಉಂಟು. ಹ್ಞೂ ನೀರು ಕುದೀತಾ ಉಂಟು. ಟೊಮೆಟೊ ಬೇಯಲಿಲ್ಲ, ಮತ್ತು ಇಂಜಿ ಬೇಯಲಿಲ್ಲ, ಬೆಂಡೆ ಬೇಯಲಿಲ್ಲ. ಇದು ಬೆಂಡೆ ಪಲಾವ್, ವಿಶೇಷ ಪಲಾವ್ ಇದು ಕೂಡ. ಈಗ ಡೈರೆಕ್ಟ್ ಅಕ್ಕಿ ಹಾಕುದು. ನೀರು ಕುದೀತಾ ಉಂಟು ನೋಡಿ, ನೀರೀಗ ಕುದೀತಾ ಉಂಟು.
ಅದಕ್ಕೆ ತಲ್ಲಿದ್ರೆ ಕಣ್ಣಿಗೆ ಕಾಣುತ್ತ.
ನಾನು ಕೂಡ ಒಟ್ಟಿಗೆ ಇದ್ದೇನೆ ಮಕ್ಕಳ ಜೊತೆ. ನೋಡಿ ಕುದೀತಾ ಉಂಟು. ಈಗ ಒಮ್ಮೆ ತೋರಿಸಿದೆ ಕುದಿಯುವುದೆಲ್ಲ, ಈಗ ಮತ್ತೊಮ್ಮೆ ತೋರಿಸ್ತಿದ್ದೇನೆ ನೋಡಿ. ಬಾಯಲ್ಲಿ ಊದುವುದು ನೋಡಿ ಇವನು ಮನೋಜ. ಹ್ಞೂ ನಮ್ಮ ಇವತ್ತಿನ ಬಾಟ್ಲರ್ ಅಂದರೆ ಹ್ಞೂ ನೋಡಿ ಇಲ್ಲಿ ಆಯ್ತು ಆಯ್ತು, ಎಲ್ಲ ಕುದಿದು ಈಗೆಲ್ಲ ಪಾತ್ರೆ ಎಲ್ಲ ಕಪ್ಪಾಗ್ತಾ ಉಂಟು. ಆದ್ರೂ ಕೂಡ ಅಕ್ಕಿ ಹಾಕುವ ಲಕ್ಷಣ ಕಾಣ್ತಾ ಇಲ್ಲ ಇವರು. ಅಕ್ಕಿ ಹಾಕಿದ್ರಂತೆ ಇವರು, ನಾನು ಆಚೆ ಹೋಗಿದ್ದೆ ನೋಡಿ. ಹ್ಞೂ ನೋಡಿ ನೋಡಿ ಅಕ್ಕಿ ಎಲ್ಲ ಹಾಕಿದ್ರು. ಈಗ ಒಂದು ಅಡಿಪ್ಪಲಿ ಪಲಾವ್ ರೆಡಿ ಆಗ್ತಾ ಉಂಟು ನೋಡಿ. ಯಾವ ರೀತಿ ಪಲಾವ್ ರೆಡಿ ಆಗ್ತದೆ ಅಂದರೆ, ಇದು ಲೈಫಲ್ಲಿ ಇಂಥ ಪಲಾವ್ ತಿನ್ ತಿನ್ಲಿಕ್ಕಿಲ್ಲ ಯಾರು, ಇನ್ನು ಕೂಡ ತಿನ್ಲಿಕ್ಕಿಲ್ಲ, ತಿಂದಿರ್ಲಿಕ್ಕಿಲ್ಲ, ಆ ರೀತಿ ರೆಡಿ ಆಗ್ತಾ ಉಂಟು ನೋಡಿ. ಇವ ಇನ್ನು ಒಲೆ ಒಲೆಗೆ ಹೋಗದಿದ್ರೆ ಸಾಕು, ಅಷ್ಟು ಹತ್ತಿರ ಹೋಗಿದ್ದಾನೆ ನೋಡಿ. ನೋಡಿ ಬೆಂಕಿ ಮಾಡಲಿಕ್ಕೆ. ಹ್ಞೂ ಸ್ವಲ್ಪ ಮೆಲ್ಲ ನಿಧಾನವಾಗಿ ಬೆಂಕಿ ಆಗ್ತಾ ಉಂಟು. ಅಂತೂ ಇಂತೂ ಒಂದು ಅಡಿಕೆಯ ಕಾರ್ಯಕ್ರಮ ಇವರು ತಿಂದಿದ್ರು ಮಾಡಿದ್ರು ನೋಡಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಇವನ ತಲೆ ಕೂಡ ಒಲೆ ಒಲೆಗೆ ಹೋಗ್ತದೆ ನೋಡಿ. ನೆಕ್ಸ್ಟ್ ಪಲಾವ್ ಆದಮೇಲೆ ನಿಮಗೆ ತೋರಿಸ್ತೇನೆ. ಫೈಲ ಪಾಸ ಅಂತ ಇವರದ್ದು, ಏನಾದರೂ ಪಾಸೇ ಅದು, ಫೈಲ್ ಆಗ್ಲಿಕ್ಕಿಲ್ಲ ಅದು ನೋಡಿ. ಇನ್ನದು ಬೆಂಕಿ ಆಗೋದು ಡೌಟಾ ಮನೋಜ?
ಟೋಟ್ಲಾಗಿ ಮತ್ತೆ ಅದರ ಟೇಸ್ಟ್ ನೋಡಿ ಎಲ್ಲ ಟೇಸ್ಟ್ ಹೇಳುವುದು ನಮ್ಮ ಮನೋಜ ಮತ್ತು ಸೈಪು ಕೊನೆಗೆ ಟೇಸ್ಟ್ ಹೇಳುವುದು. ಅದೇ ರೀತಿ ನಮ್ಮ ಇವನ್ ಕೂಡ ಇದ್ದಾನೆ ನೋಡಿ, ಇವನು ಈಗಾಗಲೇ ಕಾಯ್ತಾ ಇದ್ದಾನೆ, ಏನೋ ಒಂದು ಬಿರಿಯಾನಿ ರೆಡಿ ಆಗ್ತಾ ಉಂಟಂತ. ಅದರದ್ದು ಏನು ಏನೆಲ್ಲ ಹಾಕಿದ್ದಾರಂತ ಇವನಿಗೆ ಕೂಡ ಗೊತ್ತಿಲ್ಲ, ನೋಡುವವರಿಗೆ ಗೊತ್ತಾಗ್ಬೋದು ನಿಮಗೂ. ನೋಡಿ ಗೊತ್ತುಂಟಂತೆ. ಮತ್ತು ನಮ್ಮ ಸೀಸಾ, ಹಾಂ,
ಸಬಾ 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 ಸಬಾ.
ಇವರದೊಂದು ಬೇರೆ ಕೆಲಸ ಆಗ್ತಾ ಉಂಟು ಎಡೆಯಲ್ಲಿ ನೋಡಿ. ಫಾತಿಮಾ ಊಟ ಕಡಿ
ಪಾನಿಪುರಿ ಪಾನಿಪುರಿ.
ನೋಡಿ, ಇನ್ನೂ ಕೂಡ ಬಹಳ ಒಂದು ಉಮೇದಿನಿಂದ ಇಂಟ್ರೆಸ್ಟ್ನಿಂದ ಅಡುಗೆ ಮಾಡ್ತಾ ಇದ್ದಾರೆ. ಅದು ಹೊರಗಡೆ, ಮನೆಯ ಹೊರಗಡೆ ಅಡುಗೆ ಇವರದ್ದು. ಇನ್ನು ನೋಡುವಾಗ ಒಂದು ಹದ ಬಂದಿದೆ, ಒಂದು ಪಲಾವ್ ಥರ ಆಗ್ತಾ ಉಂಟದು. ಮತ್ತು ಟೇಸ್ಟ್ ಅವರೇ ನೋಡಬೇಕಷ್ಟೇ ಇನ್ನು ಯಾವ ರೀತಿ ಇದೆ ಅಂತ. ಅವ್ರು ಮಾಡಿದ್ದಾರಂತೆ ಮೊದಲೊಂದು ಎರಡು ಸಲ ಮಾಡಿದ್ಯಲ್ಲ ಮನೋಜ, ಮಾಡಿದ್ಯಲ್ಲ? ಹಾಂ, ಇಲ್ಲಿ ನೋಡ, ವಿಡಿಯೋ ನೋಡು ಸ್ವಲ್ಪ.
ಇಲ್ಲ ಇಲ್ಲ ಮಾಡ್ಲಿಲ್ಲ.
ಮಾಡಲಿಲ್ಲ, ಫಸ್ಟ್ ಟೈಮ್ ಮಾಡುದಾ? ನೋಡಿದ್ಯಾ ಅಮ್ಮ ಮಾಡುದು ಮನೆಯಲ್ಲಿ? ತಿಂದಿದ್ಯಲ್ಲ? ಹಾಂ, ತಿಂದಿದ್ದಾನಂತೆ ಪಲಾವ್ ಇದುವರೆಗೆ. ಹ್ಞೂ ಹ್ಞೂ ಹ್ಞೂ
ತಾತ ಇಲ್ಲ, ತಾತ ಇಲ್ಲ, ತಾತ ಇಲ್ಲ.
ಅಂದರೆ ಒಕ್ಕ. ಹಾಂ ಹಾಂ, ಮಾಡಲಿ ಮಾಡಲಿ, ಅಡುಗೆ ಮಾಡಲಿ ಅಲ್ವಾ? ಸ್ವಲ್ಪ ಆದರೂ ಗೊತ್ತಾಗಬೇಕಲ್ಲ ಹೇಗೆ ಅಂತ. ನೋಡುವ, ಅಡುಗೆಲ್ಲ ರೆಡಿ ಆಗ್ತಾ ಉಂಟು. ಪಲಾವ್ ಆದಮೇಲೆ ನನ್ನ ವಿಡಿಯೋ ಎಂಡ್ ಮಾಡ್ತೇನೆ. ಈಗ ಬೇಯ್ತಾ ಉಂಟಂತೆ. ಇಲ್ಲಿ ಬೆಂಕಿಯೆಲ್ಲ ಹೊರಗೆ ಬಂದಿದೆ. ಎಷ್ಟಾದರೂ ಈಗ ಸದ್ಯದಲ್ಲಿ ಪಲಾವ್ ರೆಡಿ ಆಗ್ತದೆ, ನೋಡುವ. ಇವ ಇಷ್ಟು ಇಷ್ಟರ ತನಕ ಇರಲಿಲ್ಲ, ಈಗ ತಿನ್ಲಿಕ್ಕೆ ಅಂತ ಬಂದಿದ್ದಾನೆ ನೋಡಿ. ನೋಡಿ, ಪಲಾವು ಕೊನೆಯ ಹಂತಕ್ಕೆ ತಲುಪ್ತಾ ಉಂಟು.
ಬಾಯಿ ಇದ್ರ
ಆ ಇಲ್ಲಿ ನೋಡಿ ನಮ್ಮದು ಹೊಸ ಎಂಟ್ರಿ. ಅದು ನಾವೀಗ ನಾನು ಮತ್ತೆ ಅವನ ಕಣ್ಣ ಮುಚ್ಚಲ ಆಟ ಆಡಿದ ಹಾಗೆ ಆಗ್ತಾ ಉಂಟು ನೋಡಿ. ಅವನು ಕ್ಯಾಮರಕ್ಕೆ ಕಾಣುದಿಲ್ಲ ಅಂತ ಎನಿಸಿದ್ದಾನೆ, ಹಾಗೆ ಮಾಡಿದ್ದು. ಹೀಗೆ ಓಡಿ ಓಡಿ ಹೋದ. ಅಲ್ಲ, ಹೀಗೆ ಮಾಡಿದ್ರೆ ಅವನು ಕಾಣ್ತಾನೆ. ಅವನು ಮತ್ತೆ ಸ್ಕೂಟರ್ ಎಡೆಯಲ್ಲಿ ಹೋಗಿ ನೋಡುದು ನೋಡಿ. ಇರ್ಲಿ ನೋಡುವ
ಅಲ್ಲ,
ಹ್ಮ್ ಹೇಗೆ ಆಗಿದೆ ಪಲಾವು ನೋಡಿ.
ನೋಡಿದ್ದಾನೆ.
ಇದು ಇವರು ನನ್ನ ಅಂದಾಜು ಇದಕ್ಕೆ ಸೋನಾ ಮಸೂರಿ ಅಕ್ಕಿ ಹಾಕಿದ್ದಲ್ಲ ಇದು,
ಚರ್ಮುರಿ
ಚಾಟ್ ಮಸಾಲ.
ಇದು ನಮ್ಮ ಬೊಲಂತರಿ ಅದೇ ಹಾಕಿದ್ದು. ಹಾ, ಈಗ ಮತ್ತೆ ನೋಡಿ
ಅಯ್ಯಯ್ಯ ಹಿಡಿದು
ಹೊಡಿ ಹಿಡಿದು.
ಸ್ವಲ್ಪ ಒಲೆಯಲ್ಲಿ ಸ್ವಲ್ಪ ಇದಾಗಿದೆ, ಸ್ವಲ್ಪ ಇನ್ನು ಸ್ವಲ್ಪ ಆದರೆ ಎಲ್ಲ ಒಲೆಗೆ ಬಿದ್ದಿರ್ತಿತ್ತು ನೋಡಿ. ಈಗ ಅರಶಿನ ಹುಡಿ ಈಗ ಹಾಕಿದ್ದು ಇವರು, ಆಗ ಹಾಕಲಿಲ್ಲ, ಆಗ ಚಿಕನ್ ಮಸಾಲ ಹಾಕಿದ್ದಂತೆ.
ಇದು ಕೂಡ ಇದು ಕೂಡ ಚಮಚ
ಹಾಗೆ
ಗಟ್ಟಿತ್ತು. ಅಯ್ಯಯ್ಯ,
ಅದು ತಲ ಹಿಡಿದಿದೆ.
ಸುತ್ತಿ ಸುಟ್ಟು ಇತ್ತು.
ಆಯ್ತಾಯ್ತು, ಎಲ್ಲ ಒಲೆ ಒಲೆಗೆ ಬಿತ್ತಾಯ್ತು.
ಹೌದು.
ಕೊನೆಯ ಹಂತದಲ್ಲಿ
ಕೆಳಗಿಡು, ಕೆಳಗಿಡು, ಇಲ್ಲ.
ಹ್ಮ್ ಈಗ ಕೊತ್ತಂಬರಿ ಸೊಪ್ಪು. ಈಗ ಗಮ್ಮತ್ತಂದ್ರೆ ಮೇಲಿದ್ದು ಮಾತ್ರ ಇರುವುದು.
ಮಂಚ ಮಂಚ ಶೈಪಕ ತಿನ್ನಾರು ಹಾಕಿದ್ರೆ ಹಾಕಿದ್ರೆ ತಿನ್ನಲ್ಲ ನೋಡ್ಕೊಂಡು ತಿನ್ನು. ಹಾ, ಒಂದ್ ತಿಂಡ ತಿನ್ನಲ್ಲ. ದೀದಿ ತಿಂಡ ತಿನ್ನಲ್ಲ.
ಎಣ್ಣೆ ಉಂಡುಲಿ ಇತ್ತಾರೆ. ನೀನು ಮಿಕ್ಸ್ ಮಾಡ್ತೇನೆ ಸ್ವಲ್ಪ. ಎಣ್ಣೆ ಯಾರೈತೆ? ಮಿಕ್ಸ್ ಮಾಡು.
ನೋಡಿದ್ರಲ್ಲ ವಿಡಿಯೋ, ದಸರಾ ರಜೆಯಲ್ಲಿ ಯಾವ ರೀತಿಯೆಲ್ಲ ಅಡುಗೆ ರೆಡಿ ಮಾಡ್ತಾ ಇದ್ದಾರಂತ. ಇಲ್ಲಿ ಬಹಳಷ್ಟು ಟೇಸ್ಟ್ ಅಂತ ಹೇಳ್ತಾ ಇದ್ದಾರೆ. ಮಕ್ಕಳೇ ಇಷ್ಟಿಷ್ಟು ತಿಂದ್ರು ಅಷ್ಟೇ, ತಿಂದಿಲ್ಲ, ಸುಮ್ಮನೆ ತಿನ್ನುವ ನಾಟಕ ಮಾಡಿದ್ದು ಮಾತ್ರ. ಹೇಗಾಯ್ತಂತ ಈ ವಿಡಿಯೋ ತಿಳಿಸಿ. ಅದೇ ರೀತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, bye bye.